ಕ್ರೈಸ್ತ ಸನ್ಯಾಸಿಯನ್ನ ಮಾನವ ಕಳ್ಳ ಸಾಗಣೆ ಮತ್ತು ಬಲವಂತದ ಧರ್ಮದ ಮತಾಂತರದ ಆರೋಪದ ಮೇಲೆ ಬಂಧಿಸಿರುವುದರ ವಿರುದ್ಧ ಹುಬ್ಬಳ್ಳಿಯಲ್ಲಿ ಮೌನ ಪ್ರತಿಭಟನೆಗೆ ಇಳಿದ ಕ್ರೈಸ್ತ ಸಮುದಾಯ. ಹೌದು, ಕೇರಳ ಮೂಲದ ಕ್ರೈಸ್ತ ಸನ್ಯಾಸಿಯರಾದ ಪ್ರೀತಿ ಮೇರಿ ಮತ್ತು ವಂದನಾ ಫ್ರಾನ್ಸಿಸ್ ಎಂಬುವರನ್ನ ಸುಳ್ಳು ಆರೋಪದ ಮೇಲೆ ಛತ್ತೀಸ್ಗಢದ ದುರ್ಗ ಎಂಬ ರೈಲ್ವೆ ಸ್ಟೇಷನ್ನಲ್ಲಿ ಜುಲೈ ಇಪ್ಪತ್ತೈದರಂದು ಮಾನವ ಕಳ್ಳ ಸಾಗಣೆ ಮತ್ತು ಬಲವಂತದ ಧರ್ಮದ ಮತಾಂತರರು ಸುಳ್ಳು ಆರೋಪದ ಮೇಲೆ ಬಂಧಿಸಲಾಗಿತ್ತು. ಇದನ್ನ ಖಂಡಿಸಿ ದೇಶದಾದ್ಯಂತ ಅನೇಕ ಕಡೆಗಳಲ್ಲಿ ಮೌನ ಪ್ರತಿಭಟನೆಗಳು ನಡೆದಿದ್ದವು. ಅದಷ್ಟೇ ಅಲ್ಲದೆ ಭಾರತದ ಸಂಸತ್ತಿನಲ್ಲಿಯೂ ಕೂಡ ಸುಳ್ಳು ಆರೋಪದ ಮೇಲೆ ಕ್ರೈಸ್ತ ಸನ್ಯಾಸಿಯರನ್ನ ಬಂಧಿಸಿದ ವಿಷಯದಲ್ಲಿ ವಿರೋಧ ಪಕ್ಷದವರಿಂದ ಆಡಳಿತ ಪಕ್ಷದವರ ಮೇಲೆ ಟೀಕಾ ಪ್ರಹಾರ ನಡೆದಿತ್ತು. ಅದೇ ರೀತಿ ಇಂದು ಹುಬ್ಬಳ್ಳಿಯ ರೋಮನ್ ಕ್ಯಾಥೋಲಿಕ್ ಕ್ರೈಸ್ತ ಸಮುದಾಯದ ನೇತೃತ್ವದಲ್ಲಿ ಧಾರವಾಡ ಜಿಲ್ಲೆಯ ರೋಮನ್ ಕ್ಯಾಥೋಲಿಕ್ ಹಾಗೂ ಎಲ್ಲ ಕ್ರೈಸ್ತರು ಕೇಶವಾಪುರದ ಸಂತ ಜೋಸೆಫರ ದೇವಾಲಯದಲ್ಲಿ ಒಟ್ಟಾಗಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ತಮ್ಮ ಕೈಗಳಲ್ಲಿ ದೇಶವನ್ನ ವಿಭಜಿಸಬೇಡಿ ಎಂಬ ಫಲಕಗಳನ್ನ ಹಿಡಿದುಕೊಂಡು ಸೇರಿ ಬಂದರು. ಸಣ್ಣವರು ಮೊದಲುಗೊಂಡು ಎಲ್ಲಾ ಹಿರಿಯರು ರಸ್ತೆಯ ಉದ್ದಗಲಕ್ಕೂ ಯಾವುದೇ ಘೋಷಣೆಯನ್ನ ಕೂಗದೆ ಮೌನವಾಗಿ ಪ್ರತಿಭಟನೆಯಲ್ಲಿ ಸೇರಿ ತಮ್ಮ ಬಲವನ್ನ ಪ್ರದರ್ಶಿಸಿದ್ರು. ಈ ಸಮಯದಲ್ಲಿ ಬೇರೆ ಬೇರೆ ಸ್ಥಳಗಳಿಂದ ಬಂದ ಕ್ರೈಸ್ತ ಪಾದ್ರಿಗಳು ಮತ್ತು ಸನ್ಯಾಸಿಯರು ಹಾಗೂ Belagavi ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಬಿಷಪ್ ಡಾಕ್ಟರ್ ಡೆರಿಕ್ ಫರ್ನಾಂಡಿಸ್ ಇವರು ಸಹ ಹುಬ್ಬಳ್ಳಿಯ ಸಂತ ಜೋಸೆಫ್ರ ದೇವಾಲಯದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಮಳೆ ಎನ್ನದೇ ತಮ್ಮ ಇಳಿಯ ವಯಸ್ಸಿನಲ್ಲಿ ಎಲ್ಲರ ಜೊತೆ ಹೆಜ್ಜೆ ಹಾಕಿದ್ರು. ಎಲ್ಲಾ ಕ್ರೈಸ್ತ ಮುಖಂಡರು ಮತ್ತು ರೋಮನ್ ಕ್ಯಾಥೋಲಿಕ್ ಸಭೆಯ ಮತ್ತು ಎಲ್ಲಾ ಕ್ರೈಸ್ತ ಭಕ್ತಾದಿಗಳ ಸಮ್ಮುಖದಲ್ಲಿ ಮನವಿಯನ್ನ ಹುಬ್ಬಳ್ಳಿಯ ಮಿನಿ ವಿಧಾನಸೌಧದ ತಹಸೀಲ್ದಾರ್ ಅವರಿಗೂ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ Belagavi ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ Bishop Doctor Derek Fernandes, Father Philip Kutty, Father Maxikin D'Souza ಹಾಗೂ Dean Hubballi Father Rajappa, Father Romo, Sister Naveena ಹಾಗೂ ಬ್ರೈನ್ ಡಿಸೋಜಾ, ಎಲ್ಲ ಕ್ರೈಸ್ತ ಪಾದ್ರಿಗಳು, ಸನ್ಯಾಸಿಯರು ಮತ್ತು Hubballi, ಗದಗ ಮತ್ತು ಕಲಘಟಗಿಯ ಎಲ್ಲ ಕ್ರೈಸ್ತ ಬಾಂಧವರು ಉಪಸ್ಥಿತರಿದ್ದರು.
ಘನತೆವೆತ್ತ ರಾಷ್ಟ್ರಪತಿಗಳಿಗೆ, ನಮ್ಮ ದೇಶದ ಮಹಾನಾಯಕರಾದಂತ ಪ್ರಧಾನಮಂತ್ರಿಯವರಿಗೆ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಮನವಿಯನ್ನ ಸಲ್ಲಿಸಿ ನಮ್ಮ ನೋವನ್ನ, ನಮ್ಮ ವಿಷಾದವನ್ನ, ನಮ್ಮ ಆಕ್ರೋಶವನ್ನ ದಯಮಾಡಿ ತಿಳಿಸಿ. ನಾವಿವತ್ತು ಬಂದಿದ್ದೇವೆ, ಮೌನವಾಗಿ ಬಂದಿದ್ದೇವೆ, ಎಲ್ಲೂ ಘೋಷಣೆ ಕೂಗಿಲ್ಲ. ನಾವೆಲ್ಲರೂ ಶಾಂತಿ ಪ್ರಿಯರು, ನಾವೆಲ್ಲರೂ ಶಾಂತಿ ಪ್ರಿಯರು. ಈ ದೇಶ ಇದು ಉದ್ಧಾರವಾಗಬೇಕು ಅನ್ನೋ ನಮ್ಮದೇ ನಮ್ಮ ಉದ್ದೇಶ ಆಗಿದೆ. ಆದ್ರಿಂದ ದಯಮಾಡಿ ಈ ನಮ್ಮ ಮನವಿಯನ್ನ ಮನ್ನಿಸಿ ಈ ವ್ಯಕ್ತಿಗಳಿಗೆ ತಾವು ಇದನ್ನು ತಲುಪಿಸಿ ನಮ್ಮ ಕ್ರೈಸ್ತರಿಗೆ ರಕ್ಷಣೆ ನೀಡಬೇಕು. ಮತ್ತೆ ಮುಂದೆ ಇಂಥ ಒಂದು ನೈತಿಕ ಪೊಲೀಸ್ಗಿರಿ ಆಗಬಾರ್ದು. ನಮ್ಮ ಸೇವೆಯನ್ನ ಯಾವುದೇ ದುರುದ್ದೇಶಗಳಿಗೆ ಹೋಲಿಸಬಾರ್ದು. ಈ ಇಷ್ಟನ್ನ ಹೇಳಿ ನಮ್ಮ ಆ, ಪರಮ ಪೂಜ್ಯ ಧರ್ಮಾಧ್ಯಕ್ಷರು ಈ ಒಂದು ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನೀಡಬೇಕಂತ ನಾನು ಕೇಳ್ಕೊಳ್ತೇನೆ.